ಅವ್ವ ಅವ್ವ ಅವ್ವ, ಎಲ್ಲದಿ? ಕೆಲಸತ್ತೈತೆ ಇಲ್ಲ? ಅವ್ವ ಅವ್ವ, ಏನು ಶ್ವೇತ, ಏನು? ಅಲ್ಲವ್ವ, ಯಾಕೆ ಗುಂಗ್ನ್ಯಾಗ ಕೂತಿ? ಎಷ್ಟೊತ್ತಾಯ್ತು ಕರಿಯಾಕತ್ತೀನಿ ಅವ್ವ ಅವ್ವ ಅಂತಂದು, ನೀ ಏನು ಓನ ಕೊಡಲಾಗಿ? ಇಲ್ಲವ್ವ, ನಂಗೆ ಕೇಳಿಸ್ಲಿಲ್ಲ. ಏನು ಹೇಳ ಮಗಳ? ಏನೋ ಕೇಳಿಸಲಾಗೈತಿ ಅಂದ್ರೆ ಏನೋ ಚಿಂತೆ ಮಾಡ್ಕೋತ ಕೂತಿಯ ತರ್ತದ. ಚಿಂತಿಲ್ಲಾರ ಇರ್ತೈತನ? ನೋಡಿ ಇಲ್ಲಿ ಹೆಂಗಾಗೈತೆ ಅನ್ನೋದು ಗೊತ್ತೈತಿ ನಿನಗೆ, ಮತ್ತೆ ಕೇಳ್ತಿಯಲ್ಲ. ಏನು ಆಗ್ಬಾರ್ದು ಏನಾಗಿಲ್ಲ, ನೀ ತಲೆ ಕೆಡಿಸ್ಬೇಡ, ಸುಮ್ಮರು. ಅಲ್ಲ, ಒಂದು ಮಾತು ಕೇಳ್ತೀನಿ, ಹೇಳ್ತೀಯಾ? ಸುಮ್ಮ ಮದುವೆ ಆಗ್ಬಿಡು, ಈಗ ತೋರ್ಸಕ್ಕೆ ಚಾಲೂ ಮಾಡ್ತೀವಿ, ಅಲ್ಲಿಗೆ ಬರ್ತೈತಿ. ಹಾಂ, ಈ ಕಾಲೇಜ್ ಗೀಲೇಜ್ ಏನು ಬೇಡವಾ, ಕಲ್ತಿದ್ದು ಸಾಕು, ಆರಾಮ್ ಮದುವೆ ಮಾಡ್ಕೊಡ್ತೀವಿ, ಚಂದ ಗಂಡನ ಬಾಳೆ ಮಾಡ್ಕೊಂಡು ಹೋಗ್ಬಿಡು ಸಾಕು. ಗಂಡನ ಚಂದಾಗೆ ಇರು ಸಾಕುವ ನನಗೆ. ನಿಮ್ಮ ಅಣ್ಣಂದೊಂದು ಮದುವೆ ಮಾಡಿಬಿಟ್ನಂದ್ರೆ ಮುಗೀತು, ನಿಮ್ಮ ಅಪ್ಪಗ ನನಗೆ ಏನು ಚಿಂತಿಲ್ಲ. ನೋಡ್ಬೇ, ನಾನು ಮದುವೆ ಮಾಡ್ಕೊಳಕೇನು ಒಲ್ಲೆ ಅಂದಿಲ್ಲ, ಆದ್ರೆ ಈಗ ಸದ್ಯಕ್ಕೆ ಒಲ್ಲೆನ. ನನ್ನ ದಿನ ಡಿಗ್ರಿ ಕಂಪ್ಲೀಟ್ ಆಗಿ ಇನ್ನೊಂದು ಆರು ತಿಂಗಳೈತಿ, ಕಂಪ್ಲೀಟ್ ಆಗಲಿ. ನಾ ಏನಾರ ಒಂದು ನನ್ನ ಕಾಲ ಮೇಲೆ ನಿಂದಿರ್ತೀನಿ, ನಾನು ಒಂದು ಜಾಬ್ ಮಾಡ್ತೀನಿ. ಮುಂದೆ ಯಾರ್ದು ನನಗೆ ನಾಳೆ ಯಾರು ನನ್ನ ಕೈ ಬಿಟ್ಟರು ನನ್ನ ಜಾಬ್ ನನ್ನ ವಿದ್ಯೆ ಅಂತೂ ಕೈ ಬಿಡೋದಿಲ್ಲ. ಹೇಳಕ್ಕೆ ಬರೋದಿಲ್ಲ ಯಾರು ಯಾವಾಗ ಹೆಂಗೆ ಹೇಳ್ತಾರೆ. ಈಗ ಮದುವೆ ಮಾಡ್ಕೊಡ್ತೀನಿ ಅಂತಿ, ನಾಳೆ ಅವನು ಚಲೋ ಇದ್ರೆ ಚಲೋ, ಇಲ್ಲ ಅಂದ್ರೆ ಏನು ಮಾಡ್ತಿ? ಅವಾಗ ಮನ್ಯಾಗ ಬಂದು ಕುಂದ್ರಲೇ ನೀನು ನೋಡ್ತಿ ಅವಾಗ ನನ್ನ ನಾ ಮನ್ಯಾಗ ಬಂದು ಕೂತ್ರೆ ಅವಾಗ ನಿನಗೆ ತಲೆನೋವು. ತಲೆನೋವು ಅನ್ನೋಕೇನೆ ನನ್ನ ಮಗಳ ಜೀವನ ಹಿಂಗಾಯ್ತಲ್ಲ, ಹಾಳು ಆಯ್ತು, ಹಾಳಾಗ್ಬಿಡ್ತಲ್ಲ, ನನ್ನ ಮಗಳು ಚಂದ ಇರ್ಲತ್ ನಾ ಮದುವೆ ಮಾಡ್ಕೊಟ್ನಲ್ಲ ಅದು ನೀನೇ ಹಿಂಗೆ ಯೋಚನೆ ಮಾಡ್ಕೊತ್ಕೊಂಡಿರ್ತಿ. ಈಗ ಸ್ವಲ್ಪ ದುಃಖ ಐತಿ, ನೋವೈತಿ ಅಷ್ಟೇ, ಅದು ಮತ್ತೆ ಹೋಗ್ಬಿಡ್ತೈತಿ. ನನಗೇನು ಆಗಿಲ್ಲ, ಅದೇನೋ ದೇವ್ರ ಕೃಪೆ, ನೀನು ಅಪ್ಪ ಪುಣ್ಯ ಮಾಡಿದ್ದೇನೋ ಅದು ನನಗೆ ತಟ್ಟೈತಿ. ಹಾಂ, ನನಗೆ ಈಗ ಮದುವೆ ಬೇಡ ಅನ್ನಕ್ಕೆ ಬೇಕಾದ್ರೆ ಮಾಡು, ನಾ ನನ್ನ ಕಾಲ ಮೇಲೆ ನಿಂತ್ಕೊಂಡೆ ನಾ ಜಾಬ್ ಮಾಡಕ್ನೆ. ನಿಂದ ನೀನ ನಡೆಸು. ದೊಡ್ಡವ್ರು ಯಾಕೆ ಹೇಳ್ತಾರೆ ಏನು ಅಂತ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ನೀವು ಈಗಿನ ಹುಡುಗರು. ಹ್ಞೂ, ಯಾಕೆ ಹೇಳ್ತಾರ? ನಿಮ್ಮ ಚಲೋದಕ್ಕೆ ಹೇಳ್ತಿರ್ತೀವಿ, ನಿಮ್ಗೆ ತಂದೆ ತಾಯಿಯಾಗಿ ನಿಮ್ಗೆ ಕೆಟ್ಟದಕ್ಕೆ ಬಯಸ್ತೀವಿ.
ಯಾಕೆ ಏನು ಬಾ ಇದು?
ನೋಡೋಣ, ಅವು ಈಗ ನನಗೆ ಮದುವೆ ಆಗು, ನಿನಗೇನು ಗೊತ್ತಾಕೈತಿ, ನಿನಗೇನು ತಿಳಿತೈತಿ ಅಂತ ಅನ್ನಕದ. ನಾನು ನಾ ಜಾಬ್ ಮಾಡಿ ಈಗ ಹೆಂಗೂ ಡಿಗ್ರಿ ಮುಗಿಯಾಕೆ ಇನ್ನೊಂದು ಆರು ತಿಂಗಳೈತಿ, ಮುಗಿದ್ಮೇಲೆ ಯಾವ್ದಾರ ಒಂದು ಆಫೀಸ್ನಾಗ ಕೆಲಸ ಮಾಡ್ತೀನಿ. ಕೆಲಸ ಮಾಡ್ಕೋತಿ ಹಾಗೆ ಎಲ್ಲ ಅಪ್ಲಿಕೇಶನ್ ಹಾಕಿ ನಾ ಒಂದು ಏನೋ ಟ್ರೈ ಮಾಡ್ತೀನಿ. ನಾ ಜಾಬ್ ಮಾಡ್ಬೇಕಂತ ಭಾಳ ಆಸೆ ಐತಿ ನನಗೆ. ಮತ್ತು ಅವು ಹಿಂಗಂದ್ರೆ ಹಿಂಗೇನೋ ಹಿಂಗೆ ಒಂದು ಆಗೈತಿ ಅಂತಂದ್ರೆ ಏನು ಎಲ್ಲ ಹಂಗೆ ಆಗ್ಬಿಡ್ತಾವ? ಈಗೇನೋ ದೇವ್ರ ಕೃಪೆಯಿಂದ ಹೋಗೈತಿಲ್ಲ, ಈಗ ಅವ್ನ ಸಂಬಂಧ ನನ್ನ ಜೀವನ ಹಾಳು ಮಾಡ್ಕೊಳ್ಳೆ ನಾನು. ಮುಂದೆ ಅವನು ಕಟ್ಕೊಳ್ಳೋ ಹೆಂಗಿರ್ತಾನೋ ಏನೋ ಹೇಳಕ್ಕೆ ಬರ್ತೈತೇನ? ನಮ್ಮ ಸೇಫ್ಟಿದಾಗ ನಾವು ಇರ್ಬೇಕಿಲ್ಲ ನಾ.
ಅಲ್ಲ, ಆಕಿ ಹೇಳೋದು ಬರೋಬ್ಬರಿ ಬಿಡು ಬೇ. ಆಕಿ ಜಾಬ್ ಮಾಡ್ತಾನ ಇಲ್ಲ, ಯಾಕೆ ಆಕಿ ಒತ್ತಾಯ ಮಾಡಕತ್ತಿ? ಸುಮ್ ಬಿಟ್ಬಿಡಕಿ ಪಾಡಿಗೆ ಒಂದು ಸ್ವಲ್ಪ ದಿನ.
ಏ, ನೀನು ಹಾಗೆ ಹೇಳ್ತೇನಲ್ಲ, ನಿನಗೇನು ಗೊತ್ತಾಕೈತಿ ಹೆತ್ತವ್ರ ಸಂಕಟ? ಈಗ ನೋಡಿದ್ರೆ ಅಲ್ಲಿಗೆ ಬರ್ತೈತಿ. ಈಗ ಹೆಂಗೂ ಡಿಗ್ರಿ ಮುಗ್ದ ಬಿಟ್ಟೈತಿ, ಆಲ್ಮೋಸ್ಟ್ ಅಲ್ಲಿ ಮುಗ್ದಂಗೆ ಆಗೈತಿ ಈಗ. ಮತ್ತು ಈಗ ಈಗ ಇಲ್ಲಿದಿಂದ ತೋರ್ಸೋದು ಬಂದ್ರೆ ಅಲ್ಲಿಗೆ ಬರ್ತೈತಿ. ಈಗ ಅವ್ರಿಗೆ ಇಷ್ಟ ಬೇಕು, ಇಲ್ಲ ಇವ್ರಿಗೆ ಇಷ್ಟ ಬೇಕು, ಇಬ್ರಿಗೆ ಇಷ್ಟ ಬೇಕು. ಹ್ಞೂ, ಏನೋ ಅವೆಲ್ಲ ಏನು ಸರ ಮಾಡಿ ಮದುವೆ ಮಾಡೋದು. ಹ್ಞೂ, ಇನ್ನ ಈಕಿಂದ ಆದ್ಮೇಲೆ ನಿನಗೆ ಮಾಡ್ಬೇಕು. ಜವಾಬ್ದಾರಿ ಅನ್ನೋದು ನಮ್ದು ನಾವು ಕಳ್ಕೊಂಡ್ಬಿಟ್ಟೆವು ಅಂದ್ರೆ ನಮಗೂ ನಿರಾತಂಕ ಇರ್ತೈತಿ. ಹೌದಪ್ಪ, ಮಕ್ಳು ಇಬ್ಬರು ಮೆಟ್ಟಿ ಹತ್ತಿದ್ರು ಅನ್ನೋದು. ನಿಮಗೂ ನಾಳೆ ಮಕ್ಳು ಆಗ್ತಾವಲ್ಲ, ಮಕ್ಳಾಗಿಂದ ಅವಾಗ ಮದುವೆಗೆ ಬಂದಾಗ ಅವಾಗ ಒಂದೊಂದು ಜವಾಬ್ದಾರಿ ಗೊತ್ತಾಕವಲ್ಲ, ಅವಾಗ ನಿಮಗೆ ತಂದೆ ತಾಯಿ ಹೌದು ನೋಡಪ್ಪ ನಮ್ಮ ತಂದೆ ತಾಯಿ ಹಿಂಗೆ ಮಾಡ್ತಿದ್ರು ಅನ್ನೋದು ಅವಾಗ ನಿಮ್ಗೆ ಸಂಕಟ ಆಕೈತಿ. ಈಗ ಅಲ್ಲಿ ತನಕ ನಾವು ಏನು ಹೇಳಿದ್ರು ನಿಮ್ಗೆ ಅರ್ಥ ಆಗೋದಿಲ್ಲ.
ನೋಡು, ನಿನಗೆ ಏನು ನಾಲ್ಕೈದು ವರ್ಷ ಬಿಡು ಅಂತ ಹೇಳಕತ್ತಿಲ್ಲ ಆಕಿ. ಈಗ ಡಿಗ್ರಿ ಮುಗಿಯಕ್ಕೆ ಇನ್ನೊಂದು ಆರು ತಿಂಗಳು ಐತಿ, ಇನ್ನೊಂದು ಎರಡು ವರ್ಷ ಬಿಡು. ಅಷ್ಟು ಅನ್ನೋದ್ರಾಗ ಆಕಿ ಏನೋ ಒಂದು ಮಾಡ್ತೀನ ತನ್ನ ತಳಿಲ ಮಾಡಲಿಲ್ಲ ಅಂದ್ರೆ ಅವಾಗ ಮದುವೆ ಮಾಡು. ಹಾಂ, ಆಕಿ ಒಂದು ಏನೋ ಒಂದು ಬರ್ತೈತೆ ಅನ್ನೋ ಗ್ಯಾರಂಟಿ ಬರ್ತಂದ್ರೆ ಆಕಿನೇ ಇದು ಅಂತ. ಹಾಂ, ಈಗ ನಾನು ಈಗ ಏನೋ ಒಂದು ಸಣ್ಣ ಪುಟ್ಟ ಯಾವುದೋ ಒಂದು ಆಫೀಸ್ದಾಗ ಹೊಂಟೀನಿ, ಇಲ್ಲ ಆಫೀಸ್ದಾಗ ಹೋಗಿ ನಂಗೆ ಈ ಕಡೆ ಅಪ್ಪನ ಜೊತೆ ಹೊಲದ ಹೊಲದಾಗ ಇದು ಮಾಡ್ತೀನಿ.
ಹ್ಞೂ ಬೇ, ನನಗೀಗ ಇನ್ನೊಂದು ಆರು ತಿಂಗಳೈತಿ. ಆರು ತಿಂಗಳು ಬಿಟ್ಟಾದ್ಮೇಲೆ ನಾ ಹಂಗೆ ಈ ಕಡೆ ಆಫೀಸಾಗ ಕೆಲಸ ಮಾಡೋ ಎಕ್ಸ್ಪೀರಿಯನ್ಸ್ ತಗೋತೀನಿ. ಆಮೇಲೆ ಹಂಗೆ ಅವು ಇವು ಅಪ್ಲಿಕೇಶನ್ ಹಾಕ್ತೀನಿ. ಎಷ್ಟೋ ಬಿಡ್ತಿರ್ತಾವೆ ಸರ್ಕಾರದಿಂದ, ನಾವು ಅಪ್ಲಿಕೇಶನ್ ಅಪ್ಲೈ ಮಾಡ್ತೀನಿ. ಏನೋ ಒಂದು ಜಾಬ್ ಸಿಕ್ಕರೆ ನಿನಗೂ ಚಲೋ ಅಲ್ಲನ? ನನ್ನ ಮಗಳು ಹಿಂಗೆ ಆಫೀಸ್ ಕೆಲಸ ಮಾಡಕತ್ತಾಳ ಹಿಂಗಂದ್ರೆ ನಿನಗೂ ಚಲೋ. ನಾಳೆ ಗಂಡೆ ಮನ್ಯಾಗ ನನಗೆ ಮದುವೆ ಮಾಡಿಕೊಟ್ರು ಈಗ ಅವ್ರ ಮೇಲಂತೂ ನಾ ಇರೋದಿಲ್ಲ, ನನ್ನ ಕಾಲ ಮೇಲೆ ನಾನು ನಿಂತಿರ್ತೀನಿ. ಹಾಂ, ಅವ್ರು ನಾಳೆ ಒಂದು ಹೆಚ್ಚು ಕಮ್ಮಿ ಏನೇ ಆದರೂ ಹೌದಪ್ಪ ನನಗೆ ಯಾರೂ ಇಲ್ಲ, ನನ್ನ ಕೆಲಸ ಐತೆ, ನನ್ನ ವಿದ್ಯೆ ಐತೆ, ನನ್ನ ನಾ ಬದುಕ್ತೀನಿ ಜೀವನದಾಗ ಅನ್ನೋದೊಂದು ಧೈರ್ಯ ಇರ್ತೈತೆ ನನಗೆ. ಅದನ್ನ ಅರ್ಥ ಮಾಡ್ಕೊ ನೀನು.
ಯಾಕೆ ಏನು ಬಾಯ್ ಅದು ಎಷ್ಟೊತ್ತಾಯ್ತು ನಾನು ನೋಡತ್ತೀನಿ, ಹೊರಗೆ ಕುಂತೀನಿ, ಬಾಯಿ ಕೆಲಸ ಕೆಲಸತೈತಿ.
ಅಪ್ಪ ಅದೇನಾಯ್ತಂದ್ರೆ ಹ್ಞೂ ಇಷ್ಟ ಆಯ್ತು ನೋಡಪ್ಪ. ಆಕಿಯರೇ ಒಲ್ಲೆ ಅಂತ ಆಕಿಯರೇ ಅವ್ವ ಒತ್ತಾವತಿ ಹಚ್ಚ ಏನು ಮಾಡ್ಬೇಕೀಗ?
ಅಲ್ಲ, ಅದು ಹುಡುಗಿ ಒಲ್ಲೆ ಅಂತೈತಿಲ್ಲ, ಇನ್ನೊಂದ್ ಎರಡು ವರ್ಷ ಬಿಡು ನಾ ಇದು ಮಾಡ್ತೀನಿ ಅಂತ ಅನ್ನತ ಯಾಕೆ ಒತ್ತಾಯ ಮಾಡಕತ್ತಿ? ಹಾ ಬಿಟ್ಬಿಡು, ಅದು ಏನೋ ಒಂದು ಮಾಡ್ತೈತಿ ಅಂತೈತಿ. ಅಕ್ಕಿ ಹೇಳೋದು ಒಂದ್ ರೀತಿ ಒಳಗೆ ನೋಡಿದ್ರೆ ಆಕಿಂದು ಬರಬರಿನೇ ಐತಿ. ಈಗ ನೀ ಹೇಳೋದು ಒಂದು ರೀತಿ ಬರಬರಿನೇ ಐತಿ. ನಿನ್ನ ಮಾತು ಅಕ್ಕಿ ಅಂತ ತೆಗೆದಾಕಲ್ಲ, ಎರಡು ವರ್ಷ ಬಿಟ್ಟು ಮಾಡ್ಕೋತಾಳ. ಹ್ಞೂ ಮತ್ತೆ ನಡಿತೈತಿ.
ಹ್ಞೂ ನಡಿತೈತಿ. ಏನು ನಡಿತೈತ್ರಿ? ತಾಯಿಗಾದಟ್ಟು ತಂದಿಗೆ ಏನಾಗ್ತೈತಿ ಸಂಕಟ ನಮ್ಗೆ. ಅದು ಈಗೇ ಸಣ್ಣ ವಯಸ್ಸಿರ್ತೈತಿ, ಸಣ್ಣ ವಯಸ್ಸಿನಾಗ ಮದುವೆ ಮಾಡ್ಕೊಂಡ್ರೆ ಚಂದಲ್ಲ. ಮುಂದೆ ನಾವು ಪಟ ಪಟ ಮಕ್ಕಳು ಮರಿ ಮೊಮ್ಮಕ್ಕಳು ಚಂದಿಗೆ ಇರ್ಬೋದು ಅವ್ರ ಜೊತೆ. ಮತ್ತು ವಯಸ್ಸಾಗಿಂದ ಬರ್ಬಾರ್ತ ಮುಖದ ಮೇಲೆ ಇದು ಆಕೈತೇನ್ರಿ? ಮುಖ ಚಂದ ಇದ್ದಾಗ ಇಲ್ಲಿ ತೋರಿಸ್ಬೇಕು. ಈಗ ಬರೀ ಏನು ಎಲ್ಲ ಚಂದಿದ್ರು ನೂರ ಎಂಟು ಹೆಸರು ಇಡ್ತಾರೆ ಈಗ. ಅಂತದ್ರಾಗ ಮಾತಿಗೆ ಒಲ್ಲೆ ಒಳಗೆ ಅನ್ಕೋತ ಕೂತ್ರೆ ಹೆಂಗದು? ನೀವು ಆಕಿನ ಜೊತೆ ಸೇರಿ ನೀವು ಮಗಳು ತಳಕ್ ಕುಣ್ಯಾಕತ್ತೀರಲ್ಲ, ಅರ್ಥ ಮಾಡ್ಕೊರಿ ಸ್ವಲ್ಪ.
ಹಾಂ ಹಾಂ ನೀನು ಹೇಳೋದು ಬರಬರಿನೇ ಐತಿ, ಒಪ್ಕೋತೀನಿ. ಆದ್ರೇನು ಈಗ ಇಲ್ಲಿ ಮ- ಮಗಳು ಏನೋ ಒಂದು ಮಾಡ್ತೀನತೈತಿ, ಅದಕ್ಕೆ ಪಟ ಪಟ ಈಗ ಹ್ಞೂ ಮದ್ ನಿನ್ನ ರೀತಿನೇ ಬರೋಣ. ಈಗ ಮದುವೆ ಮಾಡಿಕೊಟ್ಟೆಪ್ಪ, ಈಗ ಅಕಸ್ಮಾತ್ ಏನೋ ಹೆಚ್ಚು ಕಮ್ಮಿ ಆಗಿ ಏನೋ ಆಯ್ತು, ಕೆಟ್ಟದ್ದು ಯೋಚನೆ ಮಾಡೋದು ಬೇಡ, ಕೆಟ್ಟದಾಗ್ಲಿ ಅಂತೂ ಬಯಸೋದು ಬೇಡ. ಆದ್ರೆ ಕೆಟ್ಟ ಈಗ ಒಂದು ಏನೋ ಮಾಡತ್ತೆ ಅಂದ್ರೆ ಕೆಟ್ಟದ್ದು ಯೋಚನೆ ಮಾಡೋ ಹಿಂಗೆ ಆಗತ್ತೆ ಜೀವನದಾಗ ಯಾರಿಗೂ ಗೊತ್ತಿರಲ್ಲ. ಮುಂದೆ ನಮ್ಮ ಜೀವನದಾಗ ಏನಾಗ್ತೈತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಅದ್ರ ಸಂಬಂಧ ಏನೋ ಒಂದು ಆಯ್ತಪ್ಪ, ಈಗ ಸುಮ್ ಬಂದ್ ಕೂತ್ಲ. ಅವಾಗ ನೀನೇ ಅಂತಿ, ಯಾಕೆ ನನ್ನ ಮಗಳು ಅವಾಗ ಕಲಿತ್ನಿ, ಏನಾದ್ರು ತನ್ನ ಕಾಲ್ ಮೇಲೆ ತಾನು ನಿಂದಿರ್ತೀನಿ ಅಂತ ಅನ್ನತೈತಿ, ಯಾಕೆ ನಾ ಆಕಿಗೆ ಅವಾಗ ಸುಮ್ಮ ಹ್ಞೂ ಅನ್ಲಿಲ್ಲ, ಅವಾಗ ಹಂಗೇನ್ರ ಇತ್ತಂದ್ರೆ ಆಕಿ ತನ್ನ ಪಾಡಿಗೆ ತಾ ಬದುಕ್ತಿಲ್ಲ ಜೀವನದಾಗ, ಅದನ್ನ ಮಾಡ್ಕೋತಿದ್ರೆ ಏನೂ ಚಿಂತಿರ್ತಿದ್ದಿಲ್ಲ ಅಂತ ಇರ್ತಿತ್ತ ಇಲ್ಲಿ ನಿನ್ನ ಮನಸ್ಸಿನಾಗ ಇರ್ತೈತಿ. ಹಾಂ, ಇದು ನಾಳೆ ಮುಂದೆ ಬರಬಾರ್ದು. ಅದಕ್ಕೆ ಆಕಿ ಒಂದ್ ಎರಡು ವರ್ಷ ಬಿಡು, ಆಕಿ ಏನೋ ತನ್ನ ಜೀ ಕಾಲ್ ಮೇಲೆ ನಿಂದಿರ್ತಂತ ಆಕಿ ಜಾಬ್ ಮಾಡಿಂದ ಮದುವೆ ಮಾಡೋಣ, ಚಂದನ್ ಚಲೋ ಕಡೆನೇ ತೆಗೆದು ಹುಡುಗನ್ ನೋಡಿ ಮದುವೆ ಮಾಡೋಣ, ಮಗನಿಗೂ ಮಾಡೋಣ. ಹಾಂ, ನೀ ಚಿಂತೆ ಮಾಡಬೇಡ, ಟೆನ್ಷನ್ ಹಚ್ಕೊಂಡ್ ಕುಂದಿರ್ಬೇಡ. ಹಾಂ.
ನಿಮ್ಮಪ್ಪ ಮಕ್ಕಳಿಗೆ ನಾ ಏನು ಹೇಳುದಿಲ್ಲ, ಹೆಂಗೆ ತಿಳ್ದಂಗೆ ಮಾಡ್ಕೊರಿ.
ಯಾಕೆ ಮಗಳ ಮುಖ ಯಾಕೆ ಸಣ್ಣ ಮಾಡ್ದಿ?
ಅಲ್ಲಪ್ಪ, ನನ್ನ ಮಾತಿಂದ ಅವಾಗ ಬೇಜಾರಾಯ್ತಾ ಏನ?
ಇಲ್ಲ, ಅದು ಮೊನ್ನೆ ಹಂಗಾಗಿತ್ತಲ್ಲ, ಅದಕ್ಕೆ ಒಳಗೆ ಅಂಜಿಕೆನೂ ಐತಿ, ಸಂಕಟ ಆಗತೈತಿ, ಆ ಸಂಕಟಕ್ಕೆ ಹಂಗೆ ಮಾತಾಡತ್ತ ಅಷ್ಟೇ. ಆಕಿಗೆ ಸಮಾಧಾನ ಮಾಡ್ತೀನಿ. ನೀನು ನಿನ್ನ ಕಾಲ್ ಮೇಲೆ ನಿಂದ್ರು, ನೀ ಏನು ಮಾಡ್ತೀನಿ ಅನ್ನತಿಯಲ್ಲ ಮಾಡು. ಹಾಂ, ಮಾಡಿಂದ ಏನು ನಾವು ಚಲೋ ಕಡೆ ಸಂಬಂಧ ತೆಗೆದು ಮದುವೆ ಮಾಡ್ತೀವಿ. ಹಾಂ, ಈ ಆ ಕಡೆ ಏನು ಒಟ್ಟು ಯಾವುದು ಒಂದು ಗಟ್ಮುಟ್ಟರೆ ಇರ್ತೈತಿ, ನಮ್ಮ ಮಗಳದ್ದು ಚಿಂತೆ ಮಾಡೋಕ್ಕಾಗಲ್ಲ. ಒಂದು ಆ, ಏನೋ ಮುಂದೆ ಹೇಳಕ್ಕೆ ಬರೋದಿಲ್ಲ, ಒಟ್ಟು ಏನೋ ಒಂದು ನಿನ್ನ ಕಾಲ್ ಮೇಲೆ ನೀನು ನಿಂತಿರ್ತಿ, ಹೌದಪ್ಪ ಆಕಿನ ಕಾಲ್ ಮೇಲೆ ಆಕಿ ನಿಂತ ಆಕಿನ ಜೀವನ ಚಂದ ಇರ್ತೈತಿ ಅನ್ನೋದು ನಮಗೂ ಒಂದು ಸಮಾಧಾನ ಇರ್ತೈತಿವ. ಈಗಷ್ಟು ಈ ಕಾಲಾಗ ಆಕಿ ಈಗಿಂದ ಅಷ್ಟೇ ನೋಡತ್ತಾಳ, ಅದಕ್ಕೆ ಹಂಗೆ ಸಂಕಟಕ್ಕೆ ಹಂಗೆ ಹೇಳ್ತಾ. ಹಾಂ, ಈಗ ನಾವು ಎಲ್ಲ ನೋಡ್ಬೇಕು, ಈಗ ಅಷ್ಟೇ ತ್ರಾಸಾಗುತ್ತೆ, ಮುಂದೆ ನೀನಾದ್ರು ನೌಕರಿ ಹಿಡಿದು ಇದು ಮಾಡು, ಆಕಿನೇ ಎಷ್ಟು ಖುಷಿ ಪಡ್ತಾಳ ಗೊತ್ತನ. ನೀನು ತಲೆ ಕೆಡಿಸ್ಬೇಡ ಮಗಳ, ಚಂದಾಗಿ ಓದಿ ಒಂದು ಜೀವನದಾಗ ಮುಂದೆ ಬಾರುವ.
ಶ್ವೇತಾ, ನೀನು ತಲೆ ಕೆಡ್ಸೋಬೇಡ, ನಾ ಹೇಳ್ತೀನಿ ಹೋಗಿ. ಆಕಿ ಸ್ವಲ್ಪ ಮುಂದಿಂದೆಲ್ಲ ಯೋಚನೆ ಮಾಡಿ ತಲೆಗೆ ಇಟ್ಕೊಂಡು ಕೂತಾಳ, ನೀ ಏನು ತಲೆ ಕೆಡ್ಸ್ಕೊಬೇಡ, ನಾ ಹೇಳ್ತೀನಿ ಹೋಗಿ. ಹಾಂ, ನೀ ತಲೆ ಕೆಡ್ಸೋಬೇಡ.
ಅಲ್ಲಪ್ಪ, ಈಗ ನಾ ಈಗ ಎರಡು ವರ್ಷ ಬಿಡು ಅಂದಿನಿ, ಈಗ ಅನ್ನಗೆ ಈಗಿಂದ ನೋಡಕ್ಕೆ ಚಾಲೂ ಮಾಡೋಣ, ಅಲ್ಲಿಗೆ ಬರ್ತೈತಲ್ಲ.
ಮಗಳನ್ನ ಇಟ್ಕೊಂಡು ಈಗ ಮಗಳು ನೋಡುದಂದ್ರು ಮಂದಿ ಕೇಳ್ತಾರವ. ಈಗ ನಿಂದು ಹೆಂಗಪ್ಪ ಈಗ? ಮತ್ತೀಗ ಎರಡು ವರ್ಷಕ್ಕೆ ಒಲ್ಲೆ ಅಂತಾಳ, ನಿನಗರ ನೋನ್ ಅಲ್ಲಿಗೆ ಬರ್ತೈತಿ. ಅದಕ್ಕೇನಾಗುತ್ತೆ ಈಗ ಮಂದಿ ಅಂತಾರಂತಂದು ಈಗ ನಿನಗೆ ಮಾಡಂಗೆ ನಿನಗೆ ಮಾಡೋನು, ಆಕಿಗೆ ಮಾಡಂಗೆ ಆಕಿಗೆ ಮಾಡೋನು ನಡಿ.
ನಾನು ತಂಗಿದಾಗುತ್ತಾನ ಶ್ವೇತಂದಾಗುತ್ತಾನ ವಲ್ಲಪ್ಪ. ಎರಡು ವರ್ಷ ಏನು ಬೇಕಾದಂಗೆ ಹತ್ತು ವರ್ಷ ಬೇಕಾದ್ರೆ ಕಾಯ್ತೀನ, ತಲೆ ಕೆಡ್ಸೋಬೇಡ್ರಿ.
ಬೇಡಣ್ಣ, ನೀ ಅಂತಿ ಅಂತ ನಾ ಸುಮ್ ಕುಂದ್ರೋದಿಲ್ಲ. ನಿನಗೆ ನೋಡಂಗೆ ನೋಡುನು. ಹಾಂ, ಏನೋ ಒಂದು ಚಲೋ ಹುಡುಗಿ ಇತ್ತಂದ್ರೆ ನೀ ಮಾಡ್ಕೊಂಬಿಡಣ. ನಾ ಏನು ಮದುವೆನೇ ಆಗೋದಿಲ್ಲ ಅಂತ ಗೊತ್ತಿಲ್ಲಲ್ಲ. ನಾ ಎರಡು ವರ್ಷ ಆಗಿಂದ ಮಾಡ್ಕೋತೀನಿ ನಾನು. ನಾನು ಜೀವನದಾಗ ಚಂದ ಇರ್ತೀನಿ, ನೀನು ಚಂದಿರು. ಬಂದವ್ರು ಚಂದಾಗೆ ನೀನು ನೋಡ್ಕೊಂಡು, ಅಪ್ಪ ಅವ್ನು ಚಂದಾಗಿ ನೋಡ್ಕೊಂಡು ಹೋದ್ರೆ ಅಷ್ಟೇ ಸಾಕು ನನಗೆ.
ಹಾಂ, ಆಯ್ತಾಯ್ತಾ, ಮುಂದೆ ಏನು ನೋಡುನು, ಯೋಚನೆ ಮಾಡೋನು. ಈಗ ನಿನ್ನ ಕೆಲಸ ಐತನ, ಹೋಗ್ರಿ. ನೀನು ಕಾಲೇಜ್ಗೆ ಹೋಗುವ ಲೇಟ್ ಆಗೈತಿ.
ಹ್ಞೂ ಅಪ್ಪ, ಹೋಗಿ ಬರ್ತೀನಿ, ನನ್ನ ಟೈಮ್ ಆಗಿತ್ತು.
ಅಪ್ಪ, ನಾನು ಹೋಗ್ಬರ್ಲೆ?
ಹ್ಞೂ, ಹೋಗ್ಬಾರ. ಮಕ್ಕಳು ಎರಡು ಚಲೋನೇ ಅದಾವು, ತಿಳುವಳಿಕೆ ಅದಾವು, ಭಾಳ ತಿಳುವಳಿಕೆ ಐತಿ. ಆ, ಅವು ಏನೋ ಮಾಡ್ತೀನಂತ ಅವು ಮಾಡಲಿ. ಒಂದು ಜೀವನದಾಗ ಒಟ್ಟು ಒಂದು ಮೆಟ್ಟಿಗೆ ಹತ್ಲಿ ಇಬ್ರು. ಒಟ್ಟು ಜೀವನ ಚಂದ ಇರಲಿ ಅವ್ರದ್ದು. ತಂದೆ ತಾಯಿ ಬಯಸೋದೇನೋ ಇದೆಯಲ್ಲ, ಮತ್ತೇನು ಹೆಚ್ಚಿಗೆ ಬೇಕಾಗಿತ್ತು ತಂದೆ ತಾಯಿ?